ನವೆಂಬರ್ ಕ್ರಾಂತಿ ಅಂತೀವಿ, ನವೆಂಬರ್ ಕಾಲಿಟ್ಟಿದ್ದೀವಿ.
ಈಗ ಕಳೆದ ಒಂದು ವಾರದಿಂದ ಇದೇ ಪ್ರಶ್ನೆ ನನಗೆ ಸತತವಾಗಿ ಎಲ್ಲ ಮಾಧ್ಯಮದವರು ಕೇಳಿದ್ದಾರೆ. ನಾನು ಕೊಟ್ಟ ಉತ್ತರನೇ ಕೊಡ್ತಾ ಇದ್ದೀನಿ, ಮತ್ತೆ ಅದೇ ಉತ್ತರ ಕೊಡ್ಬೇಕಾಗಿದೆ. ಸೊ ಹಾಗಾಗಿ ಬಿಡುಬಿಡಿ, ಆ ಪ್ರಶ್ನೆ ಬಿಟ್ಟು ಬೇರೆ ಏನಾದ್ರು ಕೇಳಿ.
ಸರ್, ಈಗ ಪುತ್ಥಳಿ ಉದ್ಘಾಟನೆ ವಿಚಾರವಾಗಿ ಸರ್, ಹೊಸ DC office ಮುಂದೆ ಪ್ರತಿಭಟನೆ ಮಾಡಿದ್ರು ಸರ್ MLC Vishwanath ಅವರು. ಇವತ್ತೇ ಸಿದ್ದರಾಮಯ್ಯ ದೇವರಾಜ ಅರಸು ಪುತ್ಥಳಿ ಅಂದ್ರೆ ಇವತ್ತೇ ಉದ್ಘಾಟನೆ ಮಾಡಬೇಕು, 3ನೇ ತಾರೀಕು ಬೇಡ, ಇವತ್ತು ದೇವರಾಜ ಅರಸು ಅವರು ಕರ್ನಾಟಕ ಅಂತ ಹೆಸರು ನಾವೇ ಮಾಡ್ತೀವಿ ಅಂತ ಮುತ್ತಿಗೆ ಹಾಕಿತ್ತು, ಅದನ್ನ ತಡೆದಿದ್ದಾರೆ.
ಯಾವ ಪುತ್ಥಳಿದು? ಏನಂತ ಪ್ರತಿಭಟನೆ ಮಾಡಿದ್ದಾರೆ? ಅಲ್ಲ, ಅವ್ರು ಹೇಳಿದ ದಿವಸ ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ. ಮುಖ್ಯಮಂತ್ರಿಗಳಿಗೆ ಮೊದಲೇ ಕಾರ್ಯಕ್ರಮಗಳು ನಿಗದಿಯಾಗಿರುತ್ತೆ. ಸೊ ಹಾಗಾಗಿ ಮುಖ್ಯಮಂತ್ರಿಗಳು ಯಾವತ್ತು ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ, ಅವನ್ನ ನೋಡ್ಕೊಂಡು ಮಾಡ್ತಾರೆ. ದೇವರಾಜ್ ಅರಸ್ ಅವ್ರ ಬಗ್ಗೆ ಬಹಳ ಅಪಾರವಾದಂಥ ಗೌರವ ಇಟ್ಕೊಂಡಿರೋರು ಮುಖ್ಯಮಂತ್ರಿಗಳು. ಅವರ ಫುಟ್ ಸ್ಟೆಪ್ಸ್ ಎಲ್ಲ ನಡೆಯೋದಕ್ಕೆ ಪ್ರಯತ್ನ ಪಡ್ತಿರೋರು. ಅವರ ಜಯಂತಿ ಆಗಲಿ ಇದಾಗಲಿ ಎಲ್ಲನೂ ಕೂಡ ನಾವು ಬಹಳ ನಿಷ್ಠೆಯಿಂದ ಅದ್ಧೂರಿಯಾಗಿ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಸೊ ಹಾಗಾಗಿ ಅವ್ರಿಗೇನು ಗೌರವ ಕೊಡಬೇಕು ಅದನ್ನು ಕೊಟ್ಟಿದ್ದಾರೆ. 3ನೇ ತಾರೀಕು ಆ ಪ್ರತಿಮೆ ಅನಾವರಣ ಮಾಡಬೇಕು, ಆ ಪ್ರತಿಮೆನ ಮಾಡಿಸ್ಬೇಕು ಅಂತ ಮಾಡೋದೇ ನಮ್ಮ ಸರ್ಕಾರ. ಸೊ ಅವ್ರಿಗೆ ಗೌರವ ಕೊಡಬೇಕು ಅಂತೇಳಿ. ಸೊ ಅದನ್ನು ಯಾವಾಗ ಅವ್ರಿಗೆ ಟೈಮ್ ಸಿಗುತ್ತೋ ಅವಾಗ ಮಾಡ್ತಾರೆ.
ಸರ್, ನಿನ್ನೆಯೂ ಕೂಡ ಹುಲಿ ದಾಳಿ ಆಗಿದೆ ಸರ್, ಒಬ್ಬ ರೈತನ ಹತ್ಯೆ ಬಲಿಯಾಗಿದೆ.
ಸರ್, ಸರಗೂರು ತಾಲೂಕಿನವರು ಒಬ್ರಿಗೆ ಆಗಿದೆ. ಕೆಲವೇ ವಾರಗಳ ಗ್ಯಾಪ್ನಲ್ಲಿ 3 ಜನಕ್ಕೆ ಆಗೋಗ್ಬಿಟ್ಟಿದೆ. ಬಹಳ ಗಂಭೀರವಾಗಿ ತಗೋಬೇಕು. ನಮ್ಮ ಸರ್ಕಾರ ಕೂಡ ಗಂಭೀರವಾಗಿ ಪರಿಗಣಿಸಿದೆ. ಎರಡನೇ ಬಾರಿ ಹುಲಿ ದಾಳಿ ಆಗಿದ್ದಾಗಲೇ ನಮ್ಮ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಬಂದು ಇಲ್ಲಿ ಸತತವಾಗಿ 6 ಗಂಟೆಗಳ ಕಾಲ ಸಭೆ ನಡೆಸಿ ಏನೇನು ಕ್ರಮ ತೆಗೆದುಕೊಳ್ಬೇಕು ಅದನ್ನೆಲ್ಲ ತೆಗೆದುಕೊಳ್ಳೋಕೆ ಸೂಚಿಸಿದ್ದಾರೆ. ಸೊ ಹಾಗಾಗಿ ನಮ್ಮ ಅರಣ್ಯ ಇಲಾಖೆಯವರು ಆ ಸಚಿವರ ಸೂಚನೆ ಮೇರೆಗೆ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಈ ದಾಳಿ ಆಗೋದನ್ನ ಕಡಿಮೆ ಮಾಡ್ತಾರೆ ಅನ್ನೋ ನಂಬಿಕೆ ನನಗೆ.
ಸರ್, ತಾವು ಸಚಿವ ಸ್ಥಾನ ಪುನಃ ಸಂಪುಟ ಪುನರ್ರಚನೆ.
ಅದಕ್ಕೂ ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ. ಆ ಥರ ಯಾವುದೇ ನನಗೆ ಆಕಾಂಕ್ಷೆ ಇಲ್ಲ. ತಂದೆಯವರು ಕೂಡ CM ಆಗಿರೋ ತನಕ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಮತ್ತೆ ಅದ್ರ ಬಗ್ಗೆ ಪ್ರಶ್ನೆ.
Okay, thank you.